ನವೋದಯ ಪ್ರವೇಶ ಪರೀಕ್ಷೆ 2026. ಆತ್ಮೀಯ ಪಾಲಕರೇ, ನಿಮ್ಮ ಮಗು ಈ ಪ್ರವೇಶ ಪರೀಕ್ಷೆಯನ್ನು ಬರೆಯುತ್ತಿದ್ದಾನೆಯೇ? ಹಾಗಾದರೆ ಪರೀಕ್ಷಾ ಕೊಠಡಿಯಲ್ಲಿ ಈ ನಿಯಮಗಳನ್ನು ಪಾಲಿಸಲೇಬೇಕು. ಹಾಗಾದರೆ ಯಾವ ನಿಯಮಗಳು? ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೀಡಲಿದ್ದೇನೆ. Rules are rules. These rules should be followed in the examination hall. ಈ ಪ್ರವೇಶ ಪರೀಕ್ಷೆ ಅಂದರೆ ನವೋದಯ ಪ್ರವೇಶ ಪರೀಕ್ಷೆ 6ನೇ ತರಗತಿ ಪ್ರವೇಶಕ್ಕಾಗಿ 5ನೇ ತರಗತಿಯಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ದಿನಾಂಕ 13ನೇ ಡಿಸೆಂಬರ್ 2025 ಅಂದರೆ ಶನಿವಾರದಂದು ನಡೆಯಲಿದೆ. ಪರೀಕ್ಷಾ ಕೇಂದ್ರದ ಮುಂದೆ ನಿಮ್ಮ ಮಕ್ಕಳ ಜೊತೆಗೆ ಇರುವ ಸಮಯ ಬೆಳಗ್ಗೆ 9:30ಕ್ಕೆ ನೀವು ಇರಬೇಕಾಗುತ್ತದೆ. ಆತ್ಮೀಯ ಪಾಲಕರೇ, ಇದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಆಗಿದ್ದು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್ ಮತ್ತು ವಾಟ್ಸಪ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ನಾವು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ವಾಟ್ಸಪ್ ಗ್ರೂಪನ್ನು ತಂದಿರುತ್ತೇವೆ. ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿದ್ದೇವೆ, ಕೂಡಲೇ ಜಾಯಿನ್ ಆಗಿರಿ. ಈಗ ಪರೀಕ್ಷಾ ಕೇಂದ್ರದ ಒಳಗೆ ಬಿಡುವ ಸಮಯ ಬೆಳಗ್ಗೆ 10:30 ಆಗಿರುತ್ತದೆ. ಆತ್ಮೀಯ ಪಾಲಕರೇ, ನವೋದಯ ಪ್ರವೇಶ ಪರೀಕ್ಷೆಯು OMR pen and pencil ಅಂದರೆ ನಿಮ್ಮ ಮಗುವಿಗೆ ಟೆಸ್ಟ್ ಬುಕ್ಲೆಟ್ ಅಥವಾ ಕ್ವಶನ್ ಪೇಪರ್ ಬುಕ್ಲೆಟ್ ಅನ್ನು ನೀಡಲಾಗುತ್ತದೆ. ಅದರಲ್ಲಿ ಕ್ವಶನ್ ಅನ್ನು ಓದಿ ಸರಿಯಾದ ಉತ್ತರವನ್ನು OMR ಶೀಟಿನ ಮೇಲೆ ಮಾರ್ಕ್ ಮಾಡಬೇಕಾಗುತ್ತದೆ. ಈ ಪ್ರವೇಶ ಪರೀಕ್ಷೆಯ ಸಮಯವನ್ನು ನೋಡಿದರೆ ಬೆಳಗ್ಗೆ 11:30ರಿಂದ ಮಧ್ಯಾಹ್ನ 1:30ರವರೆಗೆ 2 ಗಂಟೆಗಳ ಕಾಲ ಒಟ್ಟಾಗಿ ಸಮಯ ಸಿಗುತ್ತದೆ. ಮುಂದೆ ನೋಡೋಣ, ಪ್ರಶ್ನೆ ಪತ್ರಿಕೆ ಸೂಚನೆಗಳನ್ನು ಓದಲು ಮೀಸಲು ಸಮಯ 11:15 ಮುಂಜಾನೆಯಿಂದ 11:30 ಮುಂಜಾನೆಯವರೆಗೆ ಸಮಯವಿರುತ್ತದೆ. ಆತ್ಮೀಯ ಪಾಲಕರೇ, ನವೋದಯ ಪ್ರವೇಶ ಪರೀಕ್ಷೆಯ ಕೀ ಆನ್ಸರ್ ಅಂದರೆ ನವೋದಯ ಎಕ್ಸಾಮ್ ಕೀ ಆನ್ಸರ್ 13ನೇ ಡಿಸೆಂಬರ್ 2025 ಮಧ್ಯಾಹ್ನ 3 ಗಂಟೆಗೆ ಬಿಡಲಾಗುವುದು. ಇದು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮಕ್ಕೆ ಪ್ರತ್ಯೇಕವಾದ ಕೀ ಆನ್ಸರ್ಗಳನ್ನು ನಮ್ಮದೇ ಆದ ಯೂಟ್ಯೂಬ್ ಚಾನಲ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಿನಲ್ಲಿ ಬಿಡಲಾಗುವುದು. ಇದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲ್ ಅನ್ನು ಸೆಲೆಕ್ಟ್ ಮಾಡಿರಿ. ಏಕೆಂದರೆ ಕೀ ಆನ್ಸರ್ಗಳನ್ನು ಬಿಟ್ಟ ನಂತರ ನಿಮಗೆ ನೋಟಿಫಿಕೇಶನ್ ದೊರಕುತ್ತದೆ. ಬೇಕಾಗುವ ಸಾಮಗ್ರಿಗಳು ಅತಿ ಅವಶ್ಯಕ, ಇದು ಪ್ರಮುಖ ಸೂಚನೆಯಾಗಿರುತ್ತದೆ. ಒಂದನೆಯದಾಗಿ ಪ್ರವೇಶ ಪತ್ರ ಅಂದರೆ ನಿಮ್ಮ ಮಗುವಿನ ಅಡ್ಮಿಟ್ ಕಾರ್ಡ್, ಅದು ಕಲರ್ ಪ್ರಿಂಟಿನಲ್ಲಿ ಇರಬೇಕು. ಇದು ಅತ್ಯವಶ್ಯಕ, ಏಕೆಂದರೆ ನಿಮ್ಮ ಮಗುವಿನ ಫೋಟೋವನ್ನು ಕಲರ್ ಪ್ರಿಂಟಿನಲ್ಲಿರುವ ಫೋಟೋ ಮತ್ತು ನಿಮ್ಮ ಮಗುವಿನ ಭಾವಚಿತ್ರವನ್ನು ಎರಡು ಮ್ಯಾಚ್ ಮಾಡಲಾಗುತ್ತದೆ. ಮುಂದೆ student original Aadhaar card compulsory, ಅಂದರೆ ನಿಮ್ಮ ಮಗುವಿನ ಮೂಲ ಆಧಾರ್ ಕಾರ್ಡನ್ನು ನಿಮ್ಮ ಮಗುವಿನೊಂದಿಗೆ ಪ್ರವೇಶ ಪರೀಕ್ಷೆಗೆ ಕೊಟ್ಟು ಕಳಿಸಬೇಕಾಗುತ್ತದೆ. ಇದು ಕಡ್ಡಾಯವಾಗಿರುತ್ತದೆ.
ಈಗ ಅತಿ ಪ್ರಮುಖವಾದ ವಿಷಯ, ನಿಮ್ಮ ಮಗು blue or black ball point pen ಎರಡು, ಅಂದರೆ ನೀಲಿ ಅಥವಾ ಕಪ್ಪು ಬಾಲ್ ಪಾಯಿಂಟ್ ಪೆನ್ ಎರಡು ಇವುಗಳನ್ನು ತೆಗೆದುಕೊಂಡು ಹೋಗಬೇಕು. ಈ ಎರಡು ಪೆನ್ನುಗಳು ಒಂದೇ ಕಂಪನಿಗೆ ಸೇರಿರಬೇಕು. ಆತ್ಮೀಯ ಪಾಲಕರೇ, ಭಾರತದ ಆಧುನಿಕ ಗುರುಕುಲವೆಂದೇ ಪ್ರಸಿದ್ಧಿ ಪಡೆದ ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆ ಪ್ರವೇಶ ಪರೀಕ್ಷೆಗೆ ವಿಶೇಷ 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ. ಯಾರಿಗೆ? 5 ಮತ್ತು 7ನೆಯ ತರಗತಿಯ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ. ಇಲ್ಲಿ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ಸು ಸಹ ನಾವು ನೀಡುತ್ತೇವೆ. ಈ ಆನ್ಲೈನ್ ಕ್ಲಾಸಸ್ ನಮ್ಮದೇ ಆದ ಆ್ಯಪ್ ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಇದರಲ್ಲಿ ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್ ಮತ್ತು 15 ದಿನಗಳ ವಸತಿ ಸಹಿತ ಕಾರ್ಯಾಗಾರಕ್ಕಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಈಗ ಮುಂದೆ ಅತಿ ಪ್ರಮುಖವಾದದ್ದು ಇದು OMR sheet ಬಗ್ಗೆ. ವಿದ್ಯಾರ್ಥಿಯು ತನ್ನ ರೂಲ್ ನಂಬರನ್ನು OMR sheet ಮತ್ತು ಪ್ರಶ್ನೆ ಪತ್ರಿಕೆಯ ಮೇಲೆ ನಮೂದಿಸಬೇಕಾಗುತ್ತದೆ. ಅತಿ ಗಮನವಿಟ್ಟು ನಮೂದಿಸಲು ತಿಳಿಸಿ, ಏಕೆಂದರೆ ಇದು ನಿಮ್ಮ ಮಗುವಿನ ಆಯ್ಕೆಯ ಪ್ರಮುಖ ಘಟ್ಟವಾಗಿರುತ್ತದೆ. ವಿಶೇಷ ಸೂಚನೆ: ಉತ್ತರ ನೀಡುವ ಮೊದಲು ಅಭ್ಯರ್ಥಿಯು ಪ್ರಶ್ನೆ ಪತ್ರಿಕೆಯ ಬುಕ್ಲೆಟಿನಲ್ಲಿ 1ರಿಂದ 80ರವರೆಗೆ ಕ್ರಮ ಸಂಖ್ಯೆ ನೀಡಿರುವ 80 ಪ್ರಶ್ನೆಗಳನ್ನು ಒಳಗೊಂಡಿರುವ ಎಂಬುದನ್ನು ಆ ಬುಕ್ಲೆಟಿನಲ್ಲಿ ಖಚಿತಪಡಿಸಿಕೊಳ್ಳಿ. ಅಂದರೆ ನಿಮ್ಮ ಮಗುವಿನ ಬುಕ್ಲೆಟಿನಲ್ಲಿ ಯಾವುದಾದರೂ ಪೇಜ್ ಸರಿಯಾಗಿ ಬಂದಿದ್ದಲ್ಲಿ ವ್ಯತ್ಯಾಸ ಸಂದರ್ಭದಲ್ಲಿ, ಇನ್ ಕೇಸ್ ಆಫ್ ಡಿಸ್ಕ್ರೆಪೆನ್ಸಿ, ಅಭ್ಯರ್ಥಿಯು ತಕ್ಷಣವೇ ಪ್ರಶ್ನೆ ಪತ್ರಿಕೆಯ ಬದಲಾವಣೆಗಾಗಿ ವಿಷಯವನ್ನು ಪರಿವೀಕ್ಷಕರಿಗೆ ಅಂದರೆ ಇನ್ವಿಜಿಲೇಟರಿಗೆ ವರದಿ ಮಾಡಬೇಕು, ತನ್ನ ಪ್ರಶ್ನೆ ಪತ್ರಿಕೆಯನ್ನು ಬದಲಿಸಿಕೊಡಿ ಎಂದು. ಈಗ ಆತ್ಮೀಯ ಪಾಲಕರೇ, ಯಾವುದಾದರೂ ಮಗು ಎರಡನೇ ಬಾರಿ ಪರೀಕ್ಷೆಯನ್ನು ಬರೆದರೆ ಅಂಥ ವಿದ್ಯಾರ್ಥಿಗಳು ಆಯ್ಕೆಯಾದರೂ ಸಹ ಅವರ ಆಯ್ಕೆಯನ್ನು ತಿರಸ್ಕರಿಸಲಾಗುವುದು. ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ವಸತಿ ಸಹಿತ ತರಬೇತಿ ರೆಗ್ಯುಲರ್ ಬ್ಯಾಚ್ 2026. ಇದು 4 ಮತ್ತು 5ನೆಯ ತರಗತಿಯಲ್ಲಿ ಓದುತ್ತಿರುವ ಬಾಲಕ ಮತ್ತು ಬಾಲಕಿಯರಿಗೆ, ಪ್ಯೂರ್ಲಿ ಇನ್ ಇಂಗ್ಲಿಷ್ ಮೀಡಿಯಂ. ಪ್ರತಿ ಮಗುವಿನ ಮೇಲೆ 100% ಕಾಳಜಿ ಇರುತ್ತದೆ. ಈ ವಸತಿ ಸಹಿತ ತರಬೇತಿಗಾಗಿ ಕೂಡಲೇ ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಆತ್ಮೀಯ ಪಾಲಕರೇ, ಯಾವುದೇ ವಿದ್ಯಾರ್ಥಿಯು ಇನ್ನೊಬ್ಬರಿಗೆ ಪರೀಕ್ಷಾ ಸಮಯದಲ್ಲಿ ಸಹಾಯವನ್ನು ಮಾಡುವುದು ಮತ್ತು ಸಹಾಯವನ್ನು ಪಡೆಯುವುದು ಮಾಡಿದರೆ ಅಂಥ ವಿದ್ಯಾರ್ಥಿಗಳನ್ನು ಪರೀಕ್ಷಾ ಕೇಂದ್ರದಿಂದ ಹೊರಹಾಕಲಾಗುತ್ತದೆ. ಇದು ಅತಿ ಪ್ರಮುಖವಾದ ವಿಷಯ.
ಆತ್ಮೀಯ ಪಾಲಕರೇ, ಇಲ್ಲಿ ಪ್ರಮುಖವಾದ ಸೂಚನೆ: ನಿಮ್ಮ ಮಗು OMRಿನ ಮೇಲೆ ಏನಾದರೂ ತಪ್ಪುಗಳನ್ನು ಮಾಡಿದರೆ ಆ ಕ್ಷಣದಲ್ಲಿ OMR ಶೀಟಿನ ಮೇಲೆ ವೈಟ್ನರ್ ಅಥವಾ ಕರೆಕ್ಷನ್ ಫ್ಲೂಯಿಡ್ ಅಥವಾ ಎರೇಸರ್ ಬಳಸಬಾರದು. OMR sheet ಮೇಲೆ ಯಾವುದೇ ಅನಗತ್ಯ ಗುರುತುಗಳನ್ನು ಅಥವಾ ಸ್ಟ್ರೇ ಮಾರ್ಕ್ಸ್ ಅನ್ನು ಮಾಡಬಾರದು. ಈ ಥರ ಮಾಡಿದ್ದಲ್ಲಿ ನಿಮ್ಮ ಮಗುವಿನ ಫಲಿತಾಂಶವನ್ನು ತಡೆ ಹಿಡಿಯಲಾಗುವುದು. ಆತ್ಮೀಯ ಪಾಲಕರೇ, ವಿಕಾಸ್ ಕೋಚಿಂಗ್ ಕ್ಲಾಸಸ್ ವತಿಯಿಂದ ನವೋದಯ ಪ್ರವೇಶ ಪರೀಕ್ಷೆಯನ್ನು ಬರೆಯುತ್ತಿರುವ ಕರ್ನಾಟಕದ ಎಲ್ಲ ವಿದ್ಯಾರ್ಥಿಗಳಿಗೂ ಯಶಸ್ವಿ ಸಿಗಲೆಂದು ಶುಭ ಕೋರುತ್ತೇವೆ. ನಾವು ಶ್ರೀ ಸತ್ಯಸಾಯಿ ಅಳಿಕೆ ಶಾಲೆಗೆ 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ, ಒಂದು ತಿಂಗಳ ಆನ್ಲೈನ್ ಕ್ಲಾಸಸ್, 5 ಮತ್ತು 7ನೇ ತರಗತಿಯಲ್ಲಿ ಓದುತ್ತಿರುವ ಇಂಗ್ಲಿಷ್ ಮಾಧ್ಯಮದ ಬಾಲಕರಿಗೆ ನಮ್ಮದೇ ಆದ ಆ್ಯಪ್ ವಿಕಾಸ್ ಕೋಚಿಂಗ್ ಕ್ಲಾಸಿನಲ್ಲಿ ತಂದಿರುತ್ತೇವೆ. 15 ದಿನಗಳ ವಸತಿ ಸಹಿತ ಕಾರ್ಯಾಗಾರ ಮತ್ತು ಒಂದು ತಿಂಗಳ ಆನ್ಲೈನ್ ಕ್ಲಾಸಿಗಾಗಿ ಕೂಡಲೇ ಸಂಪರ್ಕಿಸಿ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಧನ್ಯವಾದಗಳು.